ಗಾಯ್ಸ್ ನೋಡಿ, ನಾನು ಎಲ್ಲಿ ಬಂದಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿ.
ಫೋಟೋ. ನಿಮಗೆ ಆಗಲ್ಲ.
Hi guys, have very happy new year ಎಲ್ರಿಗೂ. ಸೊ ನಾನೀಗ ನಮ್ಮ chikkaballapur Adiyogi statue ಹತ್ರ ಬಂದಿದ್ದೀನಿ. ಸೊ ಇನ್ನೂ ಕನ್ಸ್ಟ್ರಕ್ಷನ್ಸ್ ನಡೀತಿದೆ. ಸೊ ನ್ಯೂ ಇಯರ್ ದಿನ ಏನಕ್ಕೆ ಬಂದೆ ಅಂದರೆ ನಿಮ್ಗೆ ಗೊತ್ತು, ಶಿವ. ಸೊ ಅವ್ರ ಆಶೀರ್ವಾದ ತೊಗೊಳೋಣ ಅಂತ, ಮತ್ತು ಒಂದು ಒಳ್ಳೆ ವೈಬ್ ಬೇಕಿತ್ತು, ಒಂದು ಒಳ್ಳೆ ವಾತಾವರಣ, ಎನ್ವಿರಾನ್ಮೆಂಟ್. ಸೊ ಅದಕ್ಕೋಸ್ಕರ ಬಂದಿದ್ದೀನಿ. ಮತ್ತು ನನ್ನ ಜೊತೆ ಇನ್ನೂ ಒಂದು ಬ್ಯಾಂಗ್ಳೂರಿಂದ ನಮ್ಮ ಅಣ್ಣ ಬಂದಿದ್ದಾರೆ. ಯಾರು ಏನು ಎತ್ತ ಅಂತ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಬನ್ನಿ ಫಸ್ಟ್ ಹೋಗೋಣ. ನಿಮ್ಗೆ ಕಾಣಿಸಿದ್ಯಾ ಕನ್ಸ್ಟ್ರಕ್ಷನ್? ನೋಡಿ, ನಾನು ಹಿಂದೆ ಇದೆ ನೋಡಿ, ಇನ್ನೂ ಕನ್ಸ್ಟ್ರಕ್ಷನ್ ನಡೀತಿದೆ. 15th inauguration ಇದೆ. ಆ್ಯಂಡ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಓಕೆ ಅಣ್ಣ,
Happy new year.
happy new year. So Isha foundation ನೋಡಬೇಕು ಅಂತ ಬಂದಿದ್ದಾರೆ, ಬ್ಯಾಂಗ್ಳೂರಿಂದ ಬಂದಿದ್ದಾರೆ.
Yes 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 yes.
So ಬನ್ನಿ, ಫಸ್ಟು ಎಲ್ಲ ಫಸ್ಟಿಂದ ಸ್ಟಾರ್ಟ್ ಮಾಡ್ತೀವಿ ಹೋಗಿ, ಮತ್ತು isha foundation ಅದು ನಿಮ್ಗೆ ತೋರಿಸಿರ್ತೀನಿ, ಓಕೆನಾ? ಇನ್ನೂ ಕನ್ಸ್ಟ್ರಕ್ಷನ್ ನಡೀತಿದೆ. ಒನ್ಸ್ 15th inauguration ಇದೆ, ಅವತ್ತು ಬಂದು ನಿಮಗೆ ಪೂರ್ತಿ ಏನು ಎತ್ತ ಅಂತ ನಿಮ್ಗೆ ಡೀಟೇಲ್ಸ್ ಕೊಡ್ತೀವಿ.
Full stream ಮಾಡ್ತೀವಿ ಅದನ್ನು, ನಿಮಗೆಲ್ಲ ತೋರಿಸ್ತೀವಿ ಯಾವ ಥರ ಇರುತ್ತೆ ಇಲ್ಲಿ, ಸರಿನಾ? ಈಗ ನೋಡಿ ಅಂಡರ್ ಕನ್ಸ್ಟ್ರಕ್ಷನ್ ಹೇಗಿದೆ ಅದು ವಿಡಿಯೋ ಬರುತ್ತೆ ನೆಕ್ಸ್ಟು, ಅದು ನೋಡಿ. ಆಮೇಲೆ ನೆಕ್ಸ್ಟು ಇವಾಗ ಪೇಂಟ್ ಆಗ್ತಾ ಇದೆ ಶಿವನ್ ಮೂರ್ತಿ, ಸೊ ಅದು ಕೂಡ ತೋರಿಸ್ತೀವಿ, ಆಯಿತಾ? ಆಮೇಲೆ ಇದು ಇನಾಗ್ರೇಷನ್ ಡೀಟೇಲ್ಸ್ ಇದೆ, ಇಲ್ಲಿ ಪ್ಯಾಂಪ್ಲೆಟ್ ಹಂಚ್ತಾ ಇದ್ದಾರೆ. ಇದು ತಮ್ಮನೇಲೂ ಮತ್ತು ಕಮ್ಯುನಿಟಿ ಪೋಸ್ಟಲ್ಲಿ ಇರುತ್ತೆ, ನೀವು ಚೆಕ್ ಮಾಡ್ಕೋಬೇಕು.
Okay, done.
ಇಲ್ಲಿ ರ್ಯಾಕ್ ಇರುತ್ತೆ ಎಲ್ಲ, ಅದಕ್ಕೆ ಆಡಿಯೋ ಇಲ್ಲಿ ರ್ಯಾಕ್ ವ್ಯವಸ್ಥೆ ಮಾಡ್ತಾರೆ. ಎಲ್ಲ ಕಲ್ಲ ಹಾಕ್ತಾ ಇದ್ದಾರೆ, ಸೊ ನಡೀತಾ ಇದೆ.
ಹಾಂ, ಎಲ್ಲ ಕನ್ಸ್ಟ್ರಕ್ಷನ್ ನಡೀತಿದೆ.
ಸೊ I think before ಎಲ್ಲ Jan 15 ಮುಂಚೆ
ಅದೇ Jan 15 ಮಾಡಲೇಬೇಕು, ಯಾಕಂದರೆ ಎಲ್ಲ ಕಡೆ ಇನ್ಫಾರ್ಮ್ ಮಾಡಿದಾರಲ್ಲ, ಮಾಡಲೇಬೇಕಿದೆ. ಫೈನಲಿ ನೀವು ಬಂದಿದ ತಕ್ಷಣ ಇದೆ ಸಿಗೋದು.
ಇಲ್ಲಿ ಜಾಸ್ತಿ ಹೊತ್ತು ಫೋಟೋ ಮತ್ತೆ ಕ್ಯಾಮ್ರಾಗೆ ಟೈಮ್ ವೇಸ್ಟ್ ಮಾಡಬೇಡಿ, ಬೇಗ ಬೇಗ ದರ್ಶನ ತಗೊಂಡು ಹೋಗ್ಬೇಕು.
No permission already done. Some
Inauguration, when is inauguration?
August, sorry, January 15. January 15, this month 15. Okay. Sankranti. Night 6 to 10. Night, evening 6 to night 10.
ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಇವತ್ತು?
ಈ ತುಂಬ divine, full serene feeling guys. ಹೇಗಂದರೆ ನೀವು ಒಂಥರ ಮನಸ್ಸಿಗೆ ಶಾಂತಿ ಸಿಗುತ್ತೆ ನಿಮ್ಗೆ. ಏನೇ ಒಂಥರ ಯಾವುದೇ ಲೈಕ್ ಬ್ಯಾಡ್ ಮೂಡ್ ಇದ್ರಿ ಅಥವಾ ಒಳ್ಳೆ ಮೂಡಲ್ಲಿದ್ರಿ, ಬಂದು ಸುಮ್ಮನೆ ಒಂದು 10 ನಿಮಿಷ ಇಲ್ಲಿ ಕಾಲ ಕಳೀರಿ, ಒಳ್ಳೆ ಫೀಲಿಂಗ್ ಇರುತ್ತೆ ನಿಮಗೆ. ಏನಂದರೆ ನೀವು ಯಾವುದೋ ಟೆನ್ಷನ್ ಇಟ್ಕೊಂಡು ಬರಬೇಡಿ, ಆಯಿತಾ? ಬಂದರೂ ಇಲ್ಲ, ಆಟೋಮೆಟಿಕ್ಕಾಗಿ ಸ್ವಲ್ಪ ರೆಡ್ಯೂಸ್ ಆಗುತ್ತೆ. ಸೊ ಏನಂದರೆ ಬಂದಿರೋ ಮೂಮೆಂಟ್ನ ಎಂಜಾಯ್ ಮಾಡಿ. ಡಿವೈನ್ ಫೀಲಿಂಗ್ ಇದೆ, ಒಳ್ಳೆ ಏನೋ ನಿಮಗೆ ಇಲ್ಲೇ ಇವಾಗಲೇ ಗೊತ್ತಾಗತ್ತೆ, ನೀವು ಎಕ್ಸಾಕ್ಟ್ಲಿ ಗೊತ್ತಾಗತ್ತೆ ನಿಮ್ಗೆ ಇನ್ನೊಂದು ಹೇಗಿರ್ಬೋದು ಅಂತ.
ಎನ್ವಿರಾನ್ಮೆಂಟ್ ಚೆನ್ನಾಗಿದೆ, ಅದು ವೈಬೇ ಬೇರೆ.
15th ಆದಮೇಲಿಂದ ಈ ಬೆಟ್ಟನೆಲ್ಲ ಆರ್ಟಿಫಿಷಿಯಲ್ ಆಗಿ ಮೇಂಟೈನ್ ಮಾಡ್ತಿದ್ದಾರೆ. ನೀವು ನೋಡಿದ್ರೆ ಎಲ್ಲ ಸಸಿನ ಎತ್ತಿದ್ದಾರೆ ಇವಾಗ ಎಲ್ಲ ಫುಲ್ ಎಲ್ಲ ಭತ್ತ ಹುಲ್ಲು ಥರ ಏನಂತ ಹುಲ್ಲು ಬೆತ್ತ ಭತ್ತ ನೀವೇನಂತೀರ ಅದು ಅಂದ್ಕೊಳ್ಳಿ. ಸೊ ಅದಿರೋದು ಇಲ್ಲೆಲ್ಲ. ಸೊ ಆ ಸೈಡೆಲ್ಲ ಫುಲ್ ಕನ್ಸ್ಟ್ರಕ್ಷನ್ ನಡೀತಿದೆ.
15th ಆದರೆ ಈ ನಮ್ಮ ಚಾನಲಲ್ಲೇ, ಅಡ್ವೆಂಚರ್ಸ್ ವಿತ್ ಪವನ್ ಚಾನಲಲ್ಲೇ ಲೈವ್ ಬರ್ತೀವಿ, ಓಕೆನಾ? ಆದರೆ ಏನಿಲ್ಲ, ಬಂದೇ ಬರ್ತೀನಿ, ಲೈವ್ ಬರ್ತೀವಿ.
ಆದರೆ ಇಲ್ಲ, ಬಂದೇ ಬರೋದು.
ಸೊ ದಯವಿಟ್ಟು ಯಾರೇ ನೋಡ್ತೀವಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಾಕೆಂದರೆ
ಎಷ್ಟು ಎಲ್ಲ
ರೀಚ್ ಮಾಡಿಸಿ ನೀವು ನಿಮ್ಮದು ಸಬ್ಸ್ಕ್ರೈಬ್ ಮತ್ತು ಲೈಕ್ ಕಮೆಂಟ್ಗಿಂತ ಲೈಕ್ ಕಮೆಂಟ್ ಜಾಸ್ತಿ ಮಾಡಿ, ಸಬ್ ಮಾಡಲಿಲ್ಲ ನಡೀತೆ, ಶೇರ್ ಮಾಡಿ. ಯಾಕಂದರೆ ರೀಚ್ ಜಾಸ್ತಿ ಆದಷ್ಟು ಇದ್ರದ್ದು ಪಬ್ಲಿಸಿಟಿ ಜಾಸ್ತಿ. ಇವಾಗ ಆ್ಯಕ್ಚುಲಿ ಇದು ಈ ಥರ ಇದೆ ಅನ್ನೋದೇ ನನಗೆ ಆಲ್ಮೋಸ್ಟ್ ಒಂದು 15-20 ಡೇಸಿಂದನೇ ಗೊತ್ತಾಯಿತು. ಯಾರೋ ಒಬ್ಬರು ಪೋಸ್ಟ್ ಮಾಡಿದ್ರಂತೆ, ಇಲ್ಲಾಂದರೆ ಗೊತ್ತೇ ಆಗೋದಿಲ್ಲ, ಆಯಿತಾ? ಆಮೇಲೆ ಇದು ಓಪ್ನಿಂಗ್ದು ಎಲ್ಲ ಡೀಟೇಲ್ಸ್ ಇಲ್ಲಿದೆ. ಇದು ತಮ್ನೇಲು ಅಥವಾ ನಿಮಗೆ ಕಮ್ಯುನಿಟಿ ಪೋಸ್ಟಲ್ಲಿ ಫುಲ್ ಕ್ಲಿಯರಾಗಿ ಹಾಕಿರ್ತೀವಿ. ಎರಡು, ಈ ಕನ್ನಡನೂ ಇದೆ, ಇಂಗ್ಲೀಷು ಇದೆ.
ಮತ್ತು ಇದರಲ್ಲೂ ಹಾಕಿರ್ತೀನಿ, ಇಲ್ಲಿ ಲಿಂಕು ಹಾಕಿರ್ತೀನಿ, ರಿಜಿಸ್ಟ್ರೇಷನ್ ಲಿಂಕು ಹಾಕಿರ್ತೀನಿ ನಿಮಗೆ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ.
ಹಾಂ ಹಾಂ ರಿಜಿಸ್ಟರ್ ನೀವು ಹಾಗೆ ಬರೋಕ್ಕಾಗಲ್ಲ, ರಿಜಿಸ್ಟ್ರೇಷನ್ ಮಾಡಿಕೊಂಡೇ ಬರಬೇಕು. ಈ ಲಿಂಕ್ ಇದೆ ರಿಜಿಸ್ಟ್ರೇಷನ್ದು.
15th ಯಾರಾದರೂ ಬರೋರು ಪ್ಲ್ಯಾನ್ ಇದ್ದರೆ ಇನಾಗ್ರೇಷನ್ ದಿನ, ಸಂಕ್ರಾಂತಿ ದಿನ, ಸೊ ದಯವಿಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ನಿಮಗೆ ನಾನು ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ ಮುಖಾಂತರ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ಓಕೆನಾ? ನಾನು ಹೇಳಿದ್ನಲ್ಲ, ದಯವಿಟ್ಟು ಇದು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ ಇನಾಗ್ರೇಷನ್ನ. ಆನ್ 15th Jan 2023 inauguration ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಕೊಡ್ತೀನಿ, ರಿಜಿಸ್ಟರ್ ಮಾಡ್ಕೊಂಡು ಬರೋರು ಬನ್ನಿ, ಇಂಟ್ರೆಸ್ಟ್ ಇರೋರು.
ಎಸ್, ಟ್ರಾವೆಲ್ ಡೀಟೇಲ್ಸು ಬಸ್ ನಾವು ಕೇಳ್ತಾ ಇದೀವಿ, ಬಸ್ಗಳಿದೆ ಅಂತ ವ್ಯವಸ್ಥೆ ಅಲ್ಲೇನೋ ಹಾಕಿದ್ದಾರೆ. ಸೊ ನಾವು ಕರೆಕ್ಟಾಗಿ ಅದನ್ನು ಓದಿಲ್ಲ, ಅದು ಓದ್ಬಿಟ್ಟು ಬಸ್ ಟೈಮಿಂಗ್ಸ್ ಅದೆಲ್ಲ ನಿಮಗೆ ಪಿನ್ ಕಮೆಂಟಲ್ಲಿ ಹಾಕ್ತೀವಿ.
ಆದರೆ ಅದನ್ನು ಫೋಟೋ ತೆಗೆದು ನಿಮ್ಗೆ ತೋರಿಸಿ, ಓಕೆನಾ? ಒಂದು ಕ್ಲಿಕ್ ಮಾಡ್ಕೊಂಡು ಬನ್ನಿ, ಹೋಗೋಣ ಅಲ್ಲಿ ಸ್ಟ್ಯಾಚು ಹತ್ರ ಬನ್ನಿ, ಹೋಗೋಣ.
ಹಾಂ ಸರಿನಾ ಬಸ್? ಎಸ್ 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 ಎಸ್,
ನೋಡಿ, ಆಲ್ರೆಡಿ ಪೇಂಟ್ ಸ್ಟಾರ್ಟ್ ಮಾಡಿದ್ದಾರೆ. ಮೋಸ್ಟ್ಲಿ ನಾಳೆ ಮುಗಿಸ್ಬೋದಣ್ಣ?
ನಾಳೆ ಮುಗಿಯುತ್ತೆ, ನಾಳೆ ಮುಗಿಯುತ್ತೆ. ಇದು ಹೋಗೋ ಸ್ಪೀಡಲ್ಲಿ ಬೆಳಗ್ಗೆ ಏನೂ ಇರಲಿಲ್ಲ ನಾವು ಬಂದಾಗ, ಲೈಕ್ ಒಂದು 2 ಅವರ್ ಮುಂಚೆ.
ಹಾಂ ಹಾಂ
ಈಗ ಫುಲ್ ಆಲ್ಮೋಸ್ಟ್ ಮುಖ ಕಂಪ್ಲೀಟ್ ಆಗಿದೆ front face. So I think yeah ಇವತ್ತು ಈವ್ನಿಂಗು ನಾಳೆ ಅಷ್ಟಲ್ಲಿ ಫುಲ್ ಮುಗಿತಾರೆ. ಒಳ್ಳೆ ಬಿಸಿಲಿದೆ, ಸೊ ಬೇಗ ಒಣಗೋಗುತ್ತೆ ನೀಟಾಗಿ. ಅದು ಒಂದು ಒಳ್ಳೇದು, ಇವತ್ತು ಮಳೆ ಅಥವಾ ಮೋಡ ಬರೋ ಏನೂ ಚಾನ್ಸಸ್ ಇಲ್ಲ.
ಹಾಂ, ಮೇಯ್ನ್ ಅದೇ ಮೇಯ್ನು, ಚಾನ್ಸಸ್ ಇಲ್ಲ. ಎಸ್,
ಎಸ್, ಆಮೇಲೆ ಅದೇ ಇಂಪಾರ್ಟೆಂಟ್ ಇನ್ನೊಂದು ಗೈಸ್, ಇಲ್ಲಿ ಲೇಡೀಸ್ ವಾಶ್ರೂಮು, ಜೆಂಟ್ಸ್ ವಾಶ್ರೂಮು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಟೆಂಪರರಿ ಬ್ಲಾಕ್ಸ್ ಥರ ಹಾಕಿದ್ದಾರೆ, ನೀವು ಅಲ್ಲಿ ನೋಡ್ಬೋದು.
ಇದೆ ವಾಶ್ರೂಮ್ಸ್ ಇದೆ ಗೈಸ್, okay separate ಇದೆ, ಇದೆ ವಾಶ್ರೂಮ್ಸು ನಿಮ್ಗೆ ತೋರಿಸ್ತೀನಿ ನಾನು.
Yeah, on the left hand side. So ಮೂರ್ತಿದು ರೈಟ್ ಸೈಡು, ನಾವು ಬರೋರು ದರ್ಶನ ಮಾಡೋಕೆ ಬರೋರಿಗೆಲ್ಲ ಲೆಫ್ಟ್ ಸೈಡು. ಸೊ ಇನ್ನೂ ತುಂಬ ಕೆಲಸ ಆಗಬೇಕು.
ಇನ್ನೊಂದು ಏನು ಗೊತ್ತಾ, ಗುಡ್ ನೇಚರು, ಫುಲ್ ಸರೌಂಡಿಂಗ್ ಬೆಟ್ಟನೇ ಅಣ್ಣ.
ಎಸ್, ಅದು ನನಗೆ ಜಾಸ್ತಿ ಲೈಕ್ ಆಗಿದೆ, ಅದೇ ಫುಲ್ ಗ್ರೀನರಿ.
ಹಾಂ
ನಾನು ಏನು ಅನ್ಕೊಂಡಿದ್ದೀನಿ ಅಂದರೆ ಬೆಳಿಗ್ಗೆ ಟೈಮಲ್ಲಿ ಹೇಗೆ ಇರ್ಬೋದು ಅಂತ ಗೆಸ್ ಮಾಡೋಕ್ಕೆ ಆಗ್ತಾ ಇಲ್ಲ, ಅಷ್ಟು ಸೂಪರ್ ಆಗಿರ್ಬೋದು.
ಹಾಂ ಹಾಂ, ಅದೇ ಒಂದು ಮಾರ್ನಿಂಗ್ 5 ಹಂಗೆ ಬಂದುಬಿಟ್ರೆ ಆ clouds ಇರುತ್ತೆ, ಆ ವೈಬೇ ಬೇರೆ.
Oh my god, beautiful. Yes yes yes, ಎಲ್ಲರೂ ಕಾಯ್ತಾ ಇದ್ದೀವಿ.
ನೋಡಿ ಸರೌಂಡಿಂಗ್ ಒಂದು ಚೂರು ಗ್ಯಾಪ್ ಇಲ್ಲ ನಿಮ್ಗೆ ಎಲ್ಲ ಕಡೆ.
Jan 15 Vice President of India ಬರ್ತಾ ಇದ್ದಾರೆ. ಆಮೇಲೆ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಬೊಮ್ಮಾಯಿ ಅವರು ಬರ್ತಾ ಇದ್ದಾರೆ.
ಮತ್ತು ಹೆಲ್ತ್ ಮಿನಿಸ್ಟರ್ ನಮ್ಮ MLA Sudhakar ಅವರು ಬರ್ತಿದ್ದಾರೆ.
ಆಯ್ತಾ? S, ಅವರು ಬರ್ತಾ ಇದ್ದಾರೆ.
ಗಾಯ್ಸ್, ಹೋಗಬೇಕಾದ್ರೆ ಮತ್ತು ನಾನು ಪುನಃ ಮನೆಗೆ ಬರಬೇಕಾದ್ರೆ ಅಲ್ಲಿ ಈಶಾ ಉಚಿತ ಚಿಕಿತ್ಸೆ ಎಲ್ಲ ಅಂತಿತ್ತು, ಅಂದರೆ ಫ್ರೀ ಹೆಲ್ತ್ ಕೇರ್ ಅಂತ. ಸೊ ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ಮಾಹಿತಿ ಕೊಡಬೇಕಿತ್ತು, ಅದಕ್ಕೆ ಇದ್ರ ಬಗ್ಗೆ ನಿಮ್ಗೆ ಹೇಳ್ತಿದ್ದೀನಿ. ಗಾಯ್ಸ್, ಫೈನಲ್ ಆಗಿ ಎಲ್ಲ ಮುಗೀತು. ಸ್ವಲ್ಪ ಹೊತ್ತಿದ್ವಿ, ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ವಿ. ಈಗ ಹೊರಡೋ ಸಮಯ. I hope so ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ದಯವಿಟ್ಟು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.